ಯಾಸಿನ್ ಕಿತ್ತೂರು ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ಹಿಂದಿನ ಸಂಚಿಕೆಯಲ್ಲಿ ರಾಯಣ್ಣನ ಬಾಲ್ಯ, ಕುಸ್ತಿ ಹಾಗೂ ಕೃಷಿಯಲ್ಲಿ ತೊಡಗಿದ ಸನ್ನಿವೇಶ, ಆ ಸಮಯದಲ್ಲಿ ಆಂಗ್ಲ ಸೈನಿಕರ ದಬ್ಬಾಳಿಕೆ ಇತ್ಯಾದಿ ದೃಶ್ಯಗಳನ್ನೊಳಗೊಂಡ rock garden ಅನ್ನು ತಮ್ಮ ಮುಂದೆ ಇಟ್ಟಿದ್ದು, ಈಗಿನ ದೃಶ್ಯಗಳಲ್ಲಿ ಕೆಲ ಅಚ್ಚರಿ ಮೂಡಿಸುವಂತಹ ರಾಯಣ್ಣನ ಚರಿತ್ರೆಯನ್ನು ನಮ್ಮ ಯೂಟ್ಯೂಬ್ನಲ್ಲಿ ವೀಕ್ಷಿಸಿ. ರೋಗಣ್ಣವರ ವಂಶ ಶೂರ ಧೀರ ಯೋಧರ ವಂಶ. ಬಿಜಾಪುರ ಆದಿಲ್ಶಾಹಿ ಆಡಳಿತದಲ್ಲಿ ನಡೆದ ಹೋರಾಟದಲ್ಲಿ ಇವರ ಮನೆತನದವರು ತೋರಿದ ಶೌರ್ಯ ಬಲಿದಾನಗಳಿಗೆ ಮೆಚ್ಚಿ ಇವರ ಎರಡೂ ಮನೆತನಗಳಿಗೆ ಸಂಗೊಳ್ಳಿಯ ಕೆಲ ಜಮೀನನ್ನು ಉಂಬಳಿಯಾಗಿ ನೀಡಲಾಗಿತ್ತು. ಈ ಜಮೀನು ಕುಲಕರ್ಣಿಯ ಜಮೀನಿಗಿಂತ ಹೆಚ್ಚಾಗಿತ್ತು. ಈ ಹೊಟ್ಟೆಕಿಚ್ಚಿನಿಂದ ಜಮೀನಿನ ಮೇಲೆ ಸುಂಕ ಹೇರಿ ರಾಯಣ್ಣ ಕೊಡದೇ ಇದ್ದಾಗ ಅವನಿಲ್ಲದ ಸಮಯದಲ್ಲಿ ಅವನ ತಾಯಿಯನ್ನು ಚಾವಡಿಗೆ ಕರೆಯಿಸಿ ಆಕೆಯ ದುಬ್ಬದ ಮೇಲೆ ಕಲ್ಲು ಹೇರಿ ಬಿಸಿಲಿನಲ್ಲಿ ನಿಲ್ಲಿಸಿದ. ರಾಯಣ್ಣ ಪ್ರತಿಭಟಿಸಿದಾಗ ಅವನ ಜಮೀನು ಜಪ್ತಿ ಮಾಡಲಾಯಿತು. ಇಲ್ಲಿಗೆ ಆರಂಭವಾದ ಕಿತ್ತೂರಿನ ದಂಗೆ 1824ರಿಂದ 1836ರವರೆಗೆ ರಾಯಣ್ಣನ ಕೊನೆ ಉಸಿರಿನವರೆಗೂ ನಡೆಯಿತು. 1824ರಲ್ಲಿ ಕಿತ್ತೂರು ಸಂಸ್ಥಾನ ಪತನವಾಯಿತು. ಆಗ ರಾಣಿ ಚೆನ್ನಮ್ಮ, ವೀರಮ್ಮ, ಜಾನಕಿಬಾಯಿ ಅವರನ್ನೆಲ್ಲ ಬಂಧಿಸಲಾಯಿತು. ಅದರಲ್ಲಿ ರಾಯಣ್ಣನು ಬಂಧಿತನಾಗಿದ್ದ. ಆ ಸಮಯದಲ್ಲಿ ಬ್ರಿಟಿಷರು ರಾಯಣ್ಣನನ್ನು ಕ್ಷಮಿಸಿ ನಂತರ ಆತ ಸಂಗೊಳ್ಳಿಗೆ ಹೋಗಿ ವಾಲಿಕಾರನ ಕೆಲಸದಲ್ಲಿ ತೊಡಗಿದಾಗ ಆಂಗ್ಲರ ಗುಲಾಮನಾದ ಕುಲಕರ್ಣಿ ಅಟ್ಟಹಾಸದಿಂದ ಜನರೋಸಿ ಹೋಗಿದ್ದರು. ಹೇಗಾದರೂ ಮಾಡಿ ಕಿತ್ತೂರು ಸಂಸ್ಥಾನ ಪುನಃ ಸ್ಥಾಪಿಸುವುದೇ ರಾಯಣ್ಣನ ಗುರಿಯಾಗಿತ್ತು. ಬ್ರಿಟಿಷರ ವಿರುದ್ಧ ಸಮರ ಯೋಜನೆ ರೂಪಿಸತೊಡಗಿದ. ರಾಣಿ ಚೆನ್ನಮ್ಮಳನ್ನು ಕಿತ್ತೂರು ನಾಡಿನ ಪಟ್ಟದರಸಿಯಾಗಿ ನೋಡುವುದೇ ರಾಯಣ್ಣನ ಹೆಬ್ಬಯಕೆಯಾಗಿತ್ತು. ಶಿವಲಿಂಗ ಸರ್ಜಾ ತಮ್ಮ ದೊರೆಯೆಂದು ಪಣತೊಟ್ಟಾಗ ಅನೇಕ ಯುವಶಕ್ತಿಗಳು ಕೈ ಜೋಡಿಸಿದವು. ಗೆರಿಲ್ಲಾ ಯುದ್ಧ ತಂತ್ರದಿಂದ ಆಂಗ್ಲರ ವಿರುದ್ಧ ಕಾರ್ಯಾಚರಣೆ ಪ್ರಾರಂಭಿಸಿ ಹಂಡಿ ಬಡಿಗನಾಥ ಗುಡ್ಡದಲ್ಲಿ ಅಡಗಿಕೊಂಡು ನಂತರದ ಯುದ್ಧದಲ್ಲಿ ಆಂಗ್ಲರು ಸೋತು ಸುಣ್ಣವಾದರು. ಬ್ರಿಟಿಷರಿಗೆ ಸಿಂಹ ಸ್ವಪ್ನನಾದ ರಾಯಣ್ಣ 1830 ಜನವರಿ 5ರಂದು ಬಿಡಿ ತಹಶೀಲ್ದಾರ ಕಚೇರಿ ಸುಟ್ಟು ಲೂಟಿ ಮಾಡಿದ. ಜನವರಿ 9 ಖಾನಾಪುರ ಪಟ್ಟಣ ಲೂಟಿ ಮಾಡಿ ನಂತರ ಜನವರಿ 12ರಂದು ಸಂಪಗಾವಿ ತಹಶೀಲ್ದಾರ್ ಕಚೇರಿಗೆ ತನ್ನ ಸಂಗಡಿಗರೊಂದಿಗೆ ಕೊಳ್ಳಿ ಇಟ್ಟು ಬೂದಿ ಮಾಡಿದ. ಆಂಗ್ಲರ ಸೈನ್ಯ ಕಿತ್ತೂರಿಗೆ ಲಗ್ಗೆ ಇಟ್ಟದ್ದನ್ನು ತಿಳಿದು ರಾಯಣ್ಣ ಹಳಿಯಾಳ ಖಜಾನೆಗೆ ದಾಳಿ ಇಟ್ಟ. ಈ ಸಮಯದಲ್ಲಿ ಅದು ವಿಫಲವಾಯಿತು. ಈ ಸಂದರ್ಭದಲ್ಲಿ ರಾಯಣ್ಣನ ಸಂಬಂಧಿ ಸೇರಿದಂತೆ ಇಬ್ಬರು ಯೋಧರು ಹುತಾತ್ಮರಾದರು. ರಾಯಣ್ಣನ ಕಾಲಿಗೂ ಗುಂಡು ತಗುಲಿ ಅದನ್ನು ಲೆಕ್ಕಿಸದೆ ಪರಾರಿಯಾದ. ಆಂಗ್ಲರ ಸೈನ್ಯ ಹೇಗಾದರೂ ಮಾಡಿ ರಾಯಣ್ಣನನ್ನು ಮುಗಿಸಿಬಿಡಬೇಕೆಂಬ ತೀರ್ಮಾನ ಮಾಡಿ ರಾಯಣ್ಣನನ್ನು ಹಿಡಿದುಕೊಟ್ಟವರಿಗೆ ಭಾರೀ ಬಹುಮಾನ ಸಾರಿತು. ತಮ್ಮವರಿಂದಲೇ ಮೋಸದಿಂದ ರಾಯಣ್ಣನನ್ನು ಡೋರಿ ಹಳ್ಳದಲ್ಲಿ ಸೆರೆ ಹಿಡಿಯಲಾಯಿತು. 1830 ಏಪ್ರಿಲ್ 8ರಂದು ಬಂಧಿಸಿ ಧಾರವಾಡ ಜೈಲಿಗೆ ಹಾಕಲಾಯಿತು.
1830 ಏಪ್ರಿಲ್ 24ರಂದು ಪ್ರಾಥಮಿಕ ವಿಚಾರಣೆ ಸಂಪಗಾವಿಯಲ್ಲಿ ನಡೆಯಿತು. ವಿಚಾರಣಾಧಿಕಾರಿ ಆಂಡರ್ಸನ್ ಎದುರಿನಲ್ಲಿ ನಿಂತು ತನ್ನ ದಾಳಿಗಳನ್ನು ಸಮರ್ಥಿಸಿಕೊಂಡ ರಾಯಣ್ಣ ಧೃತಿಗೆಡಲಿಲ್ಲ. 1830 ಡಿಸೆಂಬರ್ 16ರಂದು ಅಂತಿಮ ವಿಚಾರಣೆ ನಡೆದು ಎಲ್ಲ ಅಪರಾಧಿಗಳನ್ನು ದೋಷಿತರೆಂದು, ಎಲ್ಲ ಗಲಭೆಗಳಿಗೂ ರಾಯಣ್ಣನೇ ಕಾರಣನೆಂದು ಕಮಿಷನರ್ ಆಂಡರ್ಸನ್ ರಾಯಣ್ಣನನ್ನು ಸೇರಿದಂತೆ ಉಳಿದ 13 ಜನರಿಗೆ ಗಲ್ಲು ಶಿಕ್ಷೆಯನ್ನು 1831ನೇ ಜನವರಿ 26ರಂದು ವಿಧಿಸಿದನು. ತನ್ನ ಮೆಚ್ಚಿನ ತಾಣವಾಗಿದ್ದ ನಂದಗಡದಲ್ಲಿಯೇ ಶಿಕ್ಷೆ ವಿಧಿಸುವಂತೆ ರಾಯಣ್ಣ ಕೇಳಿಕೊಂಡಾಗ ಅದಕ್ಕೆ ಆಂಗ್ಲ ಸರ್ಕಾರ ಸಮ್ಮತಿಸಿತು. ಆ ಸಮಯದಲ್ಲಿ ರಾಯಣ್ಣ ಹೇಳಿದ ಒಂದೊಂದು ಮಾತು ಅವಿಸ್ಮರಣೀಯ, ರೋಮಾಂಚನ. ದೇಶಭಕ್ತ ರಾಯಣ್ಣ ಅಜರಾಮರ ವೀಕ್ಷಕರೇ. ರಾಯಣ್ಣನನ್ನು ಗಲ್ಲಿಗೇರಿಸುವ ಮುನ್ನ ಆಂಗ್ಲ ಅಧಿಕಾರಿಗಳು ನಿನ್ನ ಕೊನೆಯ ಆಸೆ ಏನು ಎಂದು ಕೇಳಿದಾಗ, ನಾನು ಈ ನಾಡಿನಲ್ಲಿ ಮತ್ತೆ ಹುಟ್ಟಿ ಬ್ರಿಟಿಷರೊಂದಿಗೆ ಹೋರಾಡಿ ಈ ಪವಿತ್ರ ಭೂಮಿಯಿಂದ ಅವರನ್ನು ಹೊರಹಾಕಬೇಕು ಎಂದ. ರಾಯಣ್ಣನಂತಹ ಮಗ ಪ್ರತಿಯೊಂದು ಮನೆಯಲ್ಲಿ ಹುಟ್ಟಿ ಬರಲಿ ಎಂದು ಹೇಳಿ ಗಲ್ಲಿಗೆ ಕೊರಳೊಡ್ಡಿದ. ಆಗ ನಾಡಿಗೆ ನಾಡೇ ಕಂಬನಿ ಮಿಡಿಯಿತು. ಇದು ಸಂಗೊಳ್ಳಿ ರಾಯಣ್ಣನ ಅಂತ್ಯವಲ್ಲ, ಮುಂಬರುವ ರಾಷ್ಟ್ರಭಕ್ತರಿಗೆ ಪ್ರೇರಣೆ. ಜೈ ರಾಯಣ್ಣ.
Sangolli ರಾಯಣ್ಣನ ಈ ಸ್ಮಾರಕ ನೋಡಿ ಭಾಳ ಖುಷಿ ಆಗೈತಿ. ಇಂಥ ಒಂದು ಈ ಹಳ್ಳಿ ಒಳಗೆ, ಸಣ್ಣ ಇಂಥ ಹಳ್ಳಿ ಒಳಗೆ ಇಂಥದ್ದೊಂದು ದೊಡ್ಡ ಪ್ರಮಾಣವಾಗಿ ಇದನ್ನು ಮ್ಯೂಸಿಯಂ ಮಾಡ್ಯಾರ ಅಂತಂದ್ರೆ ಇದು ಭಾಳ ಒಂದು ಹೆಮ್ಮೆ ವಿಷಯ. ಇದೊಂದು ಟೂರಿಸ್ಟ್ ಪ್ಲೇಸ್. ಇದನ್ನೊಂದು ಈ ಟೂರಿಸ್ಟ್ ಪ್ಲೇಸ್ ಎಲ್ಲರೂ ಬಂದು ನೋಡ್ಬೇಕು ಅಂತ ನೋಡುವಂಥ ಒಂದು ಸ್ಥಳ ಆಗೈತಿ. ಇದನ್ನು ನಾವು ಇಂಥ ಸ್ಥಳವನ್ನು ಒಟ್ಟು ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಯೊಳಗೆ ಎಲ್ಲಿ ಇಲ್ಲ. ಆದರೆ ಇಲ್ಲಿ ಮಾಡ್ಯಾರ ಅಂತಂದ್ರೆ ದೊಡ್ಡ ಒಂದು ವಿಶೇಷ ಸಂಗತಿ.
ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಹಾಗೂ ಭಾಗದ ಹಾಲಿ ಹಾಗೂ ಮಾಜಿ ಶಾಸಕರ ಮುತುವರ್ಜಿಯಿಂದ ಸ್ಥಾಪನೆಯಾದ ರಾಯಣ್ಣ ಸೈನಿಕ ಶಾಲೆ ಹಾಗೂ ರಾಕ್ ಗಾರ್ಡನ್ ಮಲ್ಲಮ್ಮನ ಬೆಳವಡಿಯಿಂದ 10 ಕಿಲೋಮೀಟರ್, ಬೈಲಹೊಂಗಲದಿಂದ 20 ಕಿಲೋಮೀಟರ್, ಚೆನ್ನಮ್ಮನ ಕಿತ್ತೂರಿನಿಂದ 15 ಕಿಲೋಮೀಟರ್ ಅಂತರದಲ್ಲಿದೆ. ದಿನನಿತ್ಯ ಹೊರ ಜಿಲ್ಲೆಗಳಿಂದ ಸಾಕಷ್ಟು ಜನ ಅಭಿಮಾನಿಗಳು ಈ ರಾಕ್ ಗಾರ್ಡನ್ ವೀಕ್ಷಣೆಗೆ ಆಗಮಿಸುತ್ತಿದ್ದಾರೆ. ನಮಸ್ಕಾರ. ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.